ಈಗ ರಕ್ಷಿತಾ ಅವರು ಈಗ ಬಿಗ್ ಬಾಸ್ನ ಹೊರ ಬಂದ ನಂತರ ಈ ಯೂಟ್ಯೂಬ್ ಸ್ಟಾರ್ ಈಗ ಫುಲ್ ದೊಡ್ಡ ಮಟ್ಟಿಗೆ ಗ್ರಾಮ ಆಗಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಬಿಗ್ ಬಾಸ್ನ ವಿರುದ್ಧ ಅಸಮಾಧಾನ ಕೂಡ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅವರು ಬಂದು ಹೇಳಿಕೆ ಕೊಟ್ಟಂಥ ಹೇಳಿಕೆ ಏನಿದೆ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೇನು ಟಾಸ್ಕ್ ಆಡ್ಬಿಟ್ಟು ಅಥವಾ ಬೇರೆ ಏನಾದರೂ ಆ್ಯಕ್ಟಿವಿಟೀಸ್ಗಳಿಂದಾಗಿ ನಾವು ಹೊರ ಬಂದಿದ್ದರೆ, ನಾಮಿನೇಷನ್ ಆಗಿ ಹೊರ ಬಂದಿದ್ರು ಕೂಡ ನನಗೆ ಬೇಜಾರಾಗ್ತಿರ್ಲಿಲ್ಲ. ಯಾವುದೇ ಟಾಸ್ಕ್ ಇಲ್ಲದೆ, ಏನೇ ಇಲ್ಲದೆ ಹೋಗಿದ ಅರ್ಧ ಗಂಟೆ ಒಳಗಡೆ ಯಾವುದೇ ಇದಿಲ್ಲದೆ ನಂಗೆ ಹೊರ ಹಾಕಿದ್ರೆ ಎಷ್ಟು ಮಟ್ಟಿಗೆ ಸರಿ? ಇದನ್ನು ಯಾರೋ ಒಪ್ಪುವಂಥದ್ದು? ಬಿಗ್ ಬಾಸ್ ಅವರು ಜನಗಳ ಓಟಿನ ಮೇರೆಗೆ ನಡೆಯುತ್ತೆ ಅಂತ ಹೇಳ್ತಾರೆ. ಆದರೆ ನಿಜಕ್ಕೂ ಕೂಡ ಇವತ್ತಿಗೆ ನನಗೆ ಸುಳ್ಳು ಅಂತ ಗೊತ್ತಾಗ್ತದೆ. ಒಳಗಡೆ ಇರೋ ಓಟಿಗೆ ಅಲ್ಲಿ ನಡೆಯೋದು ಅಂತ ಗೊತ್ತಾದರೆ ಅದು ಇನ್ನೂ ಭಾಳ ನೋವು ಆಗ್ತದೆ ಅಂತ ಹೇಳಿ ರಕ್ಷಿತ್ ಅವರು ತಮ್ಮ ಅಸಮಾಧಾನವನ್ನು ವ್ಯಕ್ತವಾಗ್ತಿ ವ್ಯಕ್ತ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತದೆ. ಸದ್ಯ ಎಲಿಮಿನೇಟೆಡ್ ಅಂತ ಈಗ ಹಾಕಿ ಈಗ ರಕ್ಷಿತ್ ಅವರು ಹೊರಗೆ ಬಂದು ಸದ್ಯ ಎರಡು ದಿನಗಳಾದ ನಂತರ ಈಗ ಕ್ಯಾಮ್ರಾ ಮುಂದೆ ಬಂದು ಒಂದು ವಾಹಿನಿಯಲ್ಲಿ, ಯೂಟ್ಯೂಬ್ ವಾಹಿನಿಯಲ್ಲಿ ಈ ಬಗ್ಗೆ ಏನೋ ಮಾತಾಡಿದ್ದಾರೆ. ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ. ನಂಗೆ ಅನ್ಯಾಯ ಆಗಿದೆ ಅಂತ ನಂಗೆ ಗೊತ್ತಾಗ್ತದೆ. ಆಗಲಿ, ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಇದಕ್ಕಿಂತ ಒಳ್ಳೆ ಆಪರ್ಚುನಿಟಿ ಯೂಟ್ಯೂಬಲ್ಲಿ ನೀವೆಲ್ಲ ನಂಗೆ ಕೊಟ್ಟಿದ್ದಾರೆ, ಸಬ್ಸ್ಕ್ರೈಬರ್ಸ್ ಕೂಡ ಚೆನ್ನಾಗಿ ಬೆಳೀತಿದೆ ಅಂತ ಹೇಳಿ ತುಂಬಾ ಸಂತೋಷಪಟ್ಟಿದ್ದಾರೆ ರಕ್ಷಿತಾ ಅವರು.